Gang, welcome to thrilling world. ಇವತ್ತಿನ ವಿಡಿಯೋ ಮತ್ತೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ನೀವು ಹುಟ್ಟಿನಿಂದ ಸಾಯೋವರೆಗೂ ಒಂದು ಸಿಸ್ಟಮ್ ನಿಮ್ಮನ್ನು ಸಿಸ್ಟಮೆಟಿಕ್ ಆಗಿ ಕಂಟ್ರೋಲ್ ಮಾಡ್ತಾ ಇದೆ ಅಂತ ಹೇಳಿದರೆ ನೀವು ಅದನ್ನು ನಂಬ್ತೀರಾ? ನಿಮ್ಮ ಬಟ್ಟೆಯಿಂದ ಹಿಡಿದು ನಿಮ್ಮ ಊಟದವರೆಗೆ, ನಿಮ್ಮ ಖುಷಿಯಿಂದ ಹಿಡಿದು ನಿಮ್ಮ ದುಃಖದವರೆಗೆ, ನಿಮ್ಮ ಆರೋಗ್ಯದಿಂದ ಹಿಡಿದು ನಿಮ್ಮ ರೋಗದವರೆಗೆ, ಇದೆಲ್ಲ ಇನ್ನೊಬ್ಬರ ಕೈಯಲ್ಲಿ ಕಂಟ್ರೋಲ್ ಇದೆ ಅಂದರೆ ನೀವು ಅದನ್ನು ನಂಬ್ತೀರಾ? ಡೆಫಿನೆಟ್ಲಿ ನಂಬೋದಿಲ್ಲ. ಇದು ಮೈಂಡ್ ಬ್ಲೋಯಿಂಗ್ ಆಗಿದೆ. ಈಗಲೇ ಹೇಳ್ತಾ ಇದ್ದೀನಿ, ಈ ವಿಡಿಯೋ ಎಲ್ಲರಿಗಲ್ಲ. This is those who really want to change their life. ಈ ವಿಡಿಯೋದಲ್ಲಿ ಹೇಳುವುದೆಲ್ಲ ಪ್ಯೂರ್ಲಿ ನನ್ನ ಒಪಿನಿಯನ್. ನಿಮ್ಮ ಒಪಿನಿಯನ್ ಬೇರೆ ಆಗಿರ್ಬೋದು. ಬೇರೆ ಆಗಿದ್ರೂ ಪರವಾಗಿಲ್ಲ, ಕಮೆಂಟಲ್ಲಿ ನಾವು ಹೆಲ್ತಿ ಆರ್ಗ್ಯುಮೆಂಟ್ ಮಾಡ್ಕೊಳ್ಬಹುದು. ಗ್ಯಾಂಗ್, ನಿಮ್ಗೆ ಗೊತ್ತಿದೆಯಾ, ಶಾಲೆ ಹಾಗೂ ಜೈಲಿನಲ್ಲಿ ಹೆಚ್ಚೇನು ಡಿಫ್ರೆನ್ಸ್ ಇಲ್ಲ. ಶಾಲೆಯಲ್ಲಿ ಬರೀ ನಿಮಗೆ ಮಷಿನ್ ಆಗೋದನ್ನು ಮಾತ್ರ ಕಲಿಸ್ತಾರೆ, ಕ್ರಿಯೇಟಿವ್ ಆಗೋದು ಅಲ್ಲ. ಇಲ್ಲಿ ನಿಮಗೆ ಬೈಪಾಟ್ ಮಾಡೋದನ್ನು ಮಾತ್ರ ಕಲಿಸ್ತಾರೆ, ಅರ್ಥ ಮಾಡ್ಕೊಳ್ಳೋದು ಅಲ್ಲ. ನಿಮಗೊಂದು ಫ್ಯಾಕ್ಟ್ ಗೊತ್ತಿದೆಯಾ? ಎಜುಕೇಷನ್ ಸಿಸ್ಟಮ್ ನಿಮ್ಮನ್ನು ಜೀನಿಯಸ್ ಆಗಿ ಪ್ಯಾಷನ್ ಫಾಲೋ ಮಾಡೋದನ್ನು ಕಲಿಸೋದಿಲ್ಲ. ಇದು ನಿಮ್ಮನ್ನು ಒಬ್ಬ ಒಳ್ಳೆ ಕೆಲಸಗಾರನಾಗಿ ಮಾತ್ರ ಪರಿವರ್ತಿಸೋದು. ಇದರ ಹಿಂದೆ ಆ್ಯಕ್ಚುಯಲ್ ಹಿಸ್ಟ್ರಿ ಇದೆ. ಅದೇನೆಂದರೆ, ಮಾಡರ್ನ್ ಎಜುಕೇಷನ್ ಸಿಸ್ಟಮನ್ನು ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಟೈಮಲ್ಲಿ ಕ್ರಿಯೇಟ್ ಮಾಡಿರೋದು. ಇದರ ಒಂದೇ ಒಂದು ಉದ್ದೇಶ ಅದೇನೆಂದರೆ, ನಿಮ್ಮನ್ನು ಒಬ್ಬ ಒಳ್ಳೆಯ ಒಬಿಡಿಯಂಟ್ ಹಾಗೂ ಕೊಟ್ಟ ಕೆಲಸವನ್ನು ಯಾವುದೇ ಪ್ರಶ್ನೆ ಕೇಳದೆ ಮಾಡುವಂಥ ಕೆಲಸಗಾರನನ್ನಾಗಿ ಮಾಡುವಂತಹದ್ದು. ಕರೆಕ್ಟಾಗಿ ನೋಟಿಸ್ ಮಾಡಿದರೆ ನಿಮ್ಗೆ ಗೊತ್ತಾಗುತ್ತೆ, ಶಾಲೆಯಲ್ಲೂ ಫ್ಯಾಕ್ಟ್ರಿ ಥರನೇ ಬೆಲ್ ಸಿಸ್ಟಮ್ ಇದೆ, ಡೆಸ್ಕ್ ಅರೇಂಜ್ಮೆಂಟ್ ಇದೆ, ಶಿಫ್ಟ್ಸ್ ಇದೆ, ಮಾಡಿದ್ದನ್ನು ಪ್ರತಿದಿನ ಮಾಡಿಸ್ತಾರೆ. ಕ್ಲಾಸಿನ ಟೈಮನ್ನು ನೋಡಿ, ಬೆಳಗ್ಗೆಯಿಂದ ಸಂಜೆವರೆಗೆ ಇದೆ. ಇದನ್ನು ನಿಮಗೆ ಡೈಲಿ ರೊಟೀನನ್ನು ಅಭ್ಯಾಸ ಮಾಡಿಸೋದಕ್ಕೆ ಮಾತ್ರ ಮಾಡಿರೋದು. ಮತ್ತೊಂದು ಏನಂದರೆ, ಎಲ್ಲರೂ ಹೇಳೋದು ಬರೀ ಇಷ್ಟೇ, ಒಳ್ಳೆ ರೀತಿಯಾಗಿ ಓದಿ ದೊಡ್ಡವನಾಗಿ ಕೆಲಸ ಹುಡುಕಿ ಲೈಫಲ್ಲಿ ಸೆಟ್ಲ್ ಆಗು ಅಂತ. ಆದರೆ ಯಾರೂ ಕೂಡ ಹೇಳೋದಿಲ್ಲ, ಒಳ್ಳೆ ರೀತಿಯಾಗಿ ಓದಿ ದೊಡ್ಡವನಾಗಿ ನಿನಗೆ ಯಾವುದರಲ್ಲಿ ಆಸಕ್ತಿ ಇದೆಯೋ ಅದನ್ನು ಮಾಡಿ ಬಿಸ್ನೆಸ್ ಮಾಡಿ ಸೆಟ್ಲ್ ಆಗು ಅಂತ. ನನ್ನ ಲೈಫಲ್ಲೇ ಒಂದು ನೂರು ಎಕ್ಸಾಂಪಲ್ಸ್ ಇದೆ. ನನ್ನ ಸ್ಕೂಲಿನ ಟಾಪರ್ ಏನಿದ್ದ, ಅವನು ಡಿಗ್ರಿ ಫಿನಿಶ್ ಮಾಡಿ ನಂತರ ಇವತ್ತಿನವರೆಗೂ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಅದೇ ಕ್ಲಾಸಲ್ಲಿ ನನ್ನ ಜೊತೆ ಓದ್ತಾ ಇದ್ದ ಒಬ್ಬ ಫ್ರೆಂಡ್ ನೈನ್ತಲ್ಲಿ ಡ್ರಾಪ್ಔಟ್ ಆಗಿದ್ದ. ಇನ್ನೊಬ್ಬ ಇದ್ದ, ಅವನು ಟೆಂತ್ ನಂತರ ಶಾಲೆಗೆ ಹೋಗಿಲ್ಲ. ಇವರೆಲ್ಲ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಒಂದು ರೀಸನ್ ಇದೆ, ಅದು ಹೇಳ್ತೀನಿ ನಾನು ನಿಮಗೆ ಇವತ್ತು ಕೇಳಿ. ಡಿಗ್ರಿ ಫಿನಿಶ್ ಮಾಡಿ ಒಳ್ಳೆ ರೀತಿಯಾಗಿ ಓದಿದ್ದ ನನ್ನ ಟಾಪರ್ ಫ್ರೆಂಡ್ಗೆ ಕೆಲಸ ಸಿಕ್ತು. ಅವನು ಕೂಡ ಕೆಲಸದ ಲೈಫ್ಗೆ ಸೆಟ್ಲ್ ಆಗಿಬಿಟ್ಟ. ಈ ಕಡೆ ಶಾಲೆಯಿಂದ ಡ್ರಾಪ್ಔಟ್ ಆದ ನನ್ನ ಫ್ರೆಂಡ್ಗಳಿಗೆ ಕೆಲಸ ಸಿಗಲಿಲ್ಲ. ಅವನಿಗೆ ದುಡಿಯೋದಕ್ಕೆ ಬಿಸ್ನೆಸ್ ಮಾಡಲೇಬೇಕಾಗಿತ್ತು. ಇದು ಅವನ ಅನಿವಾರ್ಯವಾಗಿತ್ತು. ಇನ್ನೊಂದು ವಿಷಯ ಏನು ಅಂದರೆ, ಟಾಪರ್ ಆಗಿದ್ದ ನನ್ನ ಫ್ರೆಂಡ್ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದವನಾಗುವವರೆಗೆ ಅವನಿಗೆ ಬರೀ ಪುಸ್ತಕದ ಬದನೆಕಾಯಿ ಬಿಟ್ಟರೆ ಬೇರೆ ಏನೂ ಗೊತ್ತಿರಲಿಲ್ಲ. ಅದೇ ನನ್ನ ಡ್ರಾಪ್ ಆದ ನನ್ನ ಫ್ರೆಂಡ್ ಹದಿನಾರು ವರ್ಷದಲ್ಲಿ ಡ್ರಾಪ್ಔಟ್ ಆಗಿ ನಂತರ ರಿಯಲ್ ಲೈಫನ್ನು ಎಕ್ಸ್ಪೀರಿಯನ್ಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದ. ಇವರಿಬ್ಬರಿಗೂ ಇಪ್ಪತ್ತೆರಡು ವರ್ಷ ಆದಮೇಲೆ ಒಬ್ಬನ ಹತ್ರ ಕಾಲೇಜ್ನ ಡಿಗ್ರಿ ಇತ್ತು, ಇನ್ನೊಬ್ಬನ ಹತ್ರ ಆರು ವರ್ಷದ ರಿಯಲ್ ಲೈಫ್ ಎಕ್ಸ್ಪೀರಿಯನ್ಸ್ ಇತ್ತು, ಅದು ಒಂದು ಪರ್ಟಿಕ್ಯುಲರ್ ಫೀಲ್ಡಲ್ಲಿ. ಓಕೆಪ್ಪ, ಎಲ್ಲರೂ ಹೇಳೋ ಹಾಗೆ ಡಿಗ್ರಿ ಕಲಿತವನಿಗೆ ಮುಂದೆ ಹೋಗಿ ಒಳ್ಳೆ ಕೆಲಸ ಸಿಗುತ್ತೆ, ಒಳ್ಳೆ ಸ್ಯಾಲ್ರಿ ಇರುತ್ತೆ ಅಂತ ಹೇಳೋರಿಗೆ I have a bad news.
ಫಸ್ಟ್ ಆಫ್ ಆಲ್ ಕೆಲಸನೇ ಸಿಗ್ತಾ ಇಲ್ಲ. ಸಿಕ್ಕಿದ್ರು ಹದಿನೈದರಿಂದ ಇಪ್ಪತ್ತು ಸಾವಿರ, ಒಳ್ಳೆ ಲಕ್ ಇದ್ದರೆ ಐವತ್ತು ಸಾವಿರ ಅಂತಾನೆ ತಿಳ್ಕೊಳ್ಳೋಣ. ಅದು ನಿಮ್ಮ ಖರ್ಚೆಲ್ಲ ತೆಗೆದ್ಬಿಟ್ಟು ಎಷ್ಟು ಉಳಿಯುತ್ತೆ? ಈ ರೋಡ್ ಸೈಡ್ ಪಾನಿಪುರಿ ಮಾರೋನು ಒಂದು ಲಕ್ಷ ಸಂಪಾದನೆ ಮಾಡ್ತಾ ಇದ್ದಾನೆ. ಇಲ್ಲಿ ಎಲ್ರಿಗೂ ಕೆಲಸಗಾರ ಮಾತ್ರ ಬೇಕು, ಮಾಲೀಕ ಬೇಡ. I am done with this topic. ಮುಂದೆ ಹೋಗೋಣ. ಗ್ಯಾಂಗ್, ಈಗ ನಾನು ಹೇಳೋ ವಿಷಯ ನಿಮಗೆ ನಂಬೋದಕ್ಕೆ ಆಗದೇ ಇರ್ಬೋದು. ಹುಡುಗರಿಗೆ ಹುಡುಗಿರನ್ನ ಕಂಡ್ರೆ ಆಗ್ತಾ ಇಲ್ಲ, ಹುಡುಗಿರಿಗೆ ಹುಡುಗರನ್ನ ಕಂಡ್ರೆ ಆಗ್ತಾ ಇಲ್ಲ. ಸ್ವಲ್ಪ ಕಲಿತು ದುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದ ಹುಡುಗಿ ಹೇಳ್ತಾಳೆ, we don't need men ಅಂತ. ಈ ಕಡೆ ಹುಡುಗರು ಹುಡುಗಿಯರನ್ನು ಆಬ್ಜೆಕ್ಟ್ ಥರ ನೋಡ್ತಾ ಇದ್ದಾರೆ. ಹುಡುಗರು ಮದುವೆ ಮಾಡ್ಕೊಳ್ಳೋಕ್ಕೆ ಒಪ್ತಾ ಇಲ್ಲ, ಹುಡುಗಿಯರು ಮಕ್ಕಳು ಮಾಡ್ಕೊಳ್ಳೋಕ್ಕೆ ಒಪ್ತಾ ಇಲ್ಲ, ಒಪ್ಪಿದವರಿಗೆ ಮಕ್ಕಳಾಗ್ತಾ ಇಲ್ಲ. ಇನ್ನು ಉಳಿದ ಕಪಲ್ಸಲ್ಲಿ ಜಗಳ ಆದರೆ ಸಾಕು, ಈ ಸೋಷಿಯಲ್ ಮೀಡಿಯಾ ಅವರ ರಿಲೇಷನ್ಶಿಪ್ಪನ್ನೇ ಹಾಳು ಮಾಡಿಬಿಡುತ್ತೆ. ಅವ್ರು ಜಗಳ ಮಾಡಿದ ಟೈಮಲ್ಲಿ ಅವ್ರ ಸೋಷಿಯಲ್ ಮೀಡಿಯಾ ರೀಲ್ಸಲ್ಲಿ ಬರೀ ಅವರ ಪಾರ್ಟ್ನರ್ ಅವರ ವಿರುದ್ಧವಾಗಿಯೇ ರೀಲ್ಸ್ ಆ್ಯಂಡ್ ವಿಡಿಯೋಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ನೋಟಿಸ್ ಮಾಡಿರ್ಬೋದು, ನೀವು ಯಾವ ಮನಸ್ಥಿತಿಯಲ್ಲಿ ಇರ್ತೀರೋ ಅದೇ ರೀತಿಯ ವಿಡಿಯೋಸ್ ಮತ್ತು ರೀಲ್ಸ್ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬರೋದಕ್ಕೆ ಸ್ಟಾರ್ಟ್ ಆಗ್ತವೆ. ನೀವು ಖುಷಿ ಇದ್ದಾಗ ಖುಷಿಯಾದ ರೀಲ್ಸ್, ನೀವು ದುಃಖದಲ್ಲಿದ್ದಾಗ ದುಃಖದ ರೀಲ್ಸ್. ಇದನ್ನೆಲ್ಲ ನೋಡಿದರೆ ನಿಮಗೆ ಅನ್ಸಲ್ವಾ ನಮ್ಮನ್ನು ಯಾರೋ ಒಬ್ಬ ಕಂಟ್ರೋಲ್ ಮಾಡ್ತಿದ್ದಾರೆ ಅಂತ? ಗ್ಯಾಂಗ್, ಇನ್ನೊಂದು ನಾನು ನೋಟಿಸ್ ಮಾಡಿರೋ ವಿಷಯ ಏನಂದರೆ, ಪ್ರತಿ ವರ್ಷ ಎರಡು ಮೂರು ಬಾರಿ ವೈರಲ್ ಫೀವರ್ ಸರ್ಕ್ಯುಲೇಟ್ ಆಗುತ್ತೆ. ಒಮ್ಮೆ ಬಂದರೆ ಊರಿನಲ್ಲಿ ಕೆಲವ್ರನ್ನ ಬಿಟ್ಟು ಇಡೀ ಊರಿಗೆ ನೆಗಡಿ, ಕೆಮ್ಮು, ಶೀತ, ಜ್ವರ ಈ ಥರ ಇರುತ್ತೆ. ಎಲ್ಲರೂ ಡಾಕ್ಟ್ರ್ ಹತ್ರ ಹೋಗಿ ಟ್ಯಾಬ್ಲೆಟ್ಸ್ ತೊಗೊಂಡು ಬರ್ತಾರೆ. ನಿಮ್ಮ ಊರಿನ ಡಾಕ್ಟರ್ ಕ್ಲಿನಿಕ್ಕಲ್ಲಿ ಫುಲ್ ರಶ್ ಇರುತ್ತೆ. ಎಲ್ಲರದು ಒಂದೇ ಸಿಚುವೇಶನ್. ಎಲ್ಲರಿಗೂ ಜ್ವರ ಅಥವಾ ಹುಷಾರು ಇರೋದಿಲ್ಲ. ಆಮೇಲೆ ಟ್ಯಾಬ್ಲೆಟ್ಸ್, ಇಂಜೆಕ್ಷನ್ ಎಲ್ಲ ತೊಗೊಂಡು ಬಂದ ನಂತರ ಒಂದೆರಡು ದಿನದಲ್ಲಿ ಎಲ್ಲ ನಾರ್ಮಲ್ ಆಗಿಬಿಡುತ್ತೆ. ಮತ್ತೆ ಮುಂದೆ ಕೆಲವು ಟೈಮ್ವರೆಗೆ ಅಂಥದ್ದೇನು ಸಿಕ್ನೆಸ್ ಬರೋದೇ ಇಲ್ಲ. ನಾನು ಎಲ್ಲವೂ ಅಂತ ಹೇಳ್ತಾ ಇಲ್ಲ, ಕೆಲವು ರೋಗಗಳನ್ನು, ಕೆಲವು ವೈರಸ್ಗಳನ್ನು ಬೇಕಂತಲೇ ಕ್ರಿಯೇಟ್ ಮಾಡಿರ್ಬೋದಾ? ಫಸ್ಟ್ ನಿಮಗೆ ರೋಗ ಕೊಟ್ಟು ನಂತರ ನಿಮಗೆ ಮೆಡಿಸಿನ್ ಕೊಟ್ಟು ನಿಮ್ಮಿಂದ ಹಣ ಮಾಡ್ಕೊಳ್ತಿರಬಹುದಾ? ಕರೋನಾ ಬಂದಾಗ ಬೇರೆ ಎಲ್ಲ ದೇಶಗಳು ಚೀನಾದ ಮೇಲೆ ಬೆರಳಿಟ್ಟು ತೋರಿಸಿದ್ರು, ಈ ವೈರಸ್ಸನ್ನು ಚೀನಾದ ಲ್ಯಾಬಲ್ಲಿ ಕ್ರಿಯೇಟ್ ಮಾಡಿರೋದು ಅಂತ. ಈ ಚೀನಾ ದೇಶನೇ ಈ ಒಂದು ವೈರಸ್ಸನ್ನು ಕ್ರಿಯೇಟ್ ಮಾಡಿದರೆ ಯು ಎಸ್, ರಷ್ಯಾ, ಉಳಿದ ಬೇರೆ ಎಲ್ಲ ದೇಶಗಳು ಏನೆಲ್ಲ ಮಾಡಿರ್ಬೋದು ಒಮ್ಮೆ ಯೋಚನೆ ಮಾಡಿ. ಬಯೋ ವೆಪನ್ ಅನ್ನೋ ಒಂದು ಇಡೀ ಕಾನ್ಸೆಪ್ಟೇ ಇದೆ. ಇದ್ರ ಬಗ್ಗೆ ಬೇಕಿದ್ರೆ ನೀವು ಒಂದ್ಸಲ ರಿಸರ್ಚ್ ಮಾಡಿ. ನಾನು ಈ ವಿಡಿಯೋದಲ್ಲಿ ಹೇಳಿರೋ ಪಾಯಿಂಟ್ಸ್ ಯಾವುದು ರ್ಯಾಂಡಮ್ ಅಲ್ಲ. ನೀವು ಒಂದ್ಸಲ ಯೋಚನೆ ಮಾಡಿ ನೋಡಿ. ಇದು ಒಂದು ಸಿಸ್ಟಮ್ ಪರ್ಫೆಕ್ಟ್ಲಿ ಡಿಸೈನ್ ಮಾಡಿರುವಂಥ ಮಷಿನ್ ಥರ. ನಿಮ್ಮ ಎಜುಕೇಷನ್, ನಿಮ್ಮ ಹೆಲ್ತ್, ನಿಮ್ಮ ಫೀಲಿಂಗ್ಸ್ ಇದೆಲ್ಲವೂ ಕಂಟ್ರೋಲ್ಡ್ ಆಗಿದೆ. ಓಕೆ thrilling world ಗ್ಯಾಂಗ್, ನಮ್ಮ ಚಾನಲ್ಗೆ ಯಾರಾದರೂ ಹೊಸೊಬ್ಬರು ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಒಂದು ಸೆಕೆಂಡು ಟೈಮ್ ತೊಗೊಳ್ಳಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ರಿಲೇಟಿವ್ಸ್ಗೆ ಶೇರ್ ಮಾಡಿ. ಮತ್ತೆ ಸಿಗುವ, ನಮಸ್ಕಾರ.